ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನನ್ನ ಇವತ್ತಿನ ವೀಡಿಯೋಗೆ ಸ್ವಾಗತ. ಇವತ್ತು ನಾನು ದರ್ಗಾದ ಒಂದು ವಿಡಿಯೋ ತೋರಿಸ್ತಾ ಇದ್ದೇನೆ. ಬಹಳಷ್ಟು ಪ್ರಸಿದ್ಧಿ ಹೊಂದಿದ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಬಹಳಷ್ಟು ಪ್ರಸಿದ್ಧಿ ಹೊಂದಿದ ದರ್ಗಾ ಮೂಡುಬಿದ್ರಿ ಸಮೀಪದ ಇರುವೇಲ್ ಹತ್ತಿರದಲ್ಲಿರುವ asayyad dr aboobakkar valiyullah ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ರವರ ದರ್ಗಾ ಇವತ್ತು ಸಂದರ್ಶನ ಮಾಡ್ತಾ ಇದ್ದೇನೆ. ಅದೇ ರೀತಿ ನಿಮಗೂ ಕೂಡ ತೋರಿಸ್ತಾ ಇದ್ದೇನೆ. ಇಲ್ಲಿ ಬಹಳಷ್ಟು ಕರಾಮತುಗಳಿವೆ. ಮಾನಸಿಕವಾಗಿ ನೊಂದಿರುವವರಿಗೆ ಅಥವಾ ಪಿಶಾಚಿ ಬಾಧೆ ಇರುವವರಿಗೆ ಎಲ್ರಿಗೂ ಕೂಡ ಇಲ್ಲಿ ಸಮಸ್ಯೆಗೆ ಪರಿಹಾರ ಇದೆ. ಈ ದರ್ಗಾದಲ್ಲಿ ವಾರಕ್ಕೊಮ್ಮೆ ಸಲಾತ್ ಕಾರ್ಯಕ್ರಮ ಕೂಡ ನಡೀತದೆ. ಬಹಳಷ್ಟು ವಿಜೃಂಭಣೆಯಿಂದ ಅಷ್ಟೇ ಕರಾಮತುಲ್ಲಾ Swalath majlees ಕೂಡ ಇದೆ. ಬನ್ನಿ, ಇಲ್ಲಿ ದರ್ಗಾದ ಪರಿಚಯ ಹಾಗೂ ಇತಿಹಾಸವನ್ನೊಮ್ಮೆ ನೋಡೋಣ. ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದ್ರಿ ಸಮೀಪದ ಇರುವೇಲ್ ಬಳಿಯ ಪುಟ್ಟ ಊರಾಗಿದೆ ಎಲಿಯ. ಮೂಡುಬಿದ್ರಿ ಪೇಟೆಯಿಂದ 10 ಕಿಲೋಮೀಟರ್ ದೂರದಲ್ಲಿರುವ ಈ ಎಲಿಯಾ ಎಂಬ ಪುಟ್ಟ ಊರಿನಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಮಹಾನರ ಹೆಸರು asayyad dr aboobakkar valiyullah ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜ್. ನೈಸರ್ಗಿಕ ಸೌಂದರ್ಯದಿಂದ ಕಂಗೊಳಿಸುವ ಬೆಟ್ಟ ಗುಡ್ಡಗಳ ನಯನ ಮನೋಹರ ದೃಶ್ಯಗಳ ಮಧ್ಯೆ ಪ್ರಶಾಂತವಾಗಿ ಹರಿಯುವ ಗುರುಪುರ ಹೊಳೆಯ ಬದಿಯಲ್ಲಿ ಮುನಾರುಲ್ ಹುದಾ ಜುಮ್ಮಾ ಮಸ್ಜಿದ್ ಹಾಗೂ ದರ್ಗಾ ಶರೀಫ್ ಈ ಪುಟ್ಟ ಊರನ್ನು ಧನ್ಯವಾಗಿಸಿದೆ. ಇಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಅಲ್ಲಾಹುವಿನ ಇಷ್ಟದಾಸರಲ್ಲಿ ಒಬ್ಬರಾಗಿರುವ ಮಹಾತ್ಮರಾಗಿದ್ದಾರೆ asayyad dr aboobakkar valiyullah. ಹೌದು, ಹೆಸರಿನ ಹಾಗೆ ಈ ಮಹಾತ್ಮರು ಜನರ ರೋಗಗಳನ್ನು ಗುಣಪಡಿಸುವ ಡಾಕ್ಟರ್ ಕೂಡ ಹೌದು. ಈಗಲೂ ಕೂಡ ಅತಿ ಹೆಚ್ಚು ಪವಾಡ ಪ್ರಕಟವಾಗುವ ದರ್ಗಾವಾಗಿದೆ ಎಲಿಯಾ ದರ್ಗಾ. ವೈದ್ಯರಿಂದ ಗುಣಪಡಿಸಲಾಗದ ಅದೆಷ್ಟೋ ರೋಗಗಳು ಇಲ್ಲಿ ಗುಣವಾದ ಉದಾಹರಣೆಗಳಿವೆ. ಸಾವಿರಾರು ಜನರ ಸಂಕಷ್ಟಕ್ಕೆ ಪರಿಹಾರ ದೊರಕಿ ಇಲ್ಲಿಂದ ಸಂತೃಪ್ತಿಯಿಂದ ಹಿಂತಿರುಗಿದ ಉದಾಹರಣೆಗಳು ಇಂದಿಗೂ ಕಣ್ಣ ಮುಂದಿದೆ. ಮಾನಸಿಕ ರೋಗಗಳು, ಪಿಶಾಚಿ ಬಾಧೆ, ಮಾಟ ಮಂತ್ರದಂತಹ ಸಮಸ್ಯೆಗಳು ಕೂಡ ಇಲ್ಲಿ ಬಂದು ಪ್ರಾರ್ಥಿಸಿದರೆ ನಿವಾರಣೆಯಾಗುತ್ತದೆ. ಪ್ರತಿ ಗುರುವಾರ ಅಸ್ತಮಿಸಿದ ಶುಕ್ರವಾರ ರಾತ್ರಿ ಇಲ್ಲಿ Swalath majlees ಕೂಡ ಜರುಗುತ್ತದೆ. ಸ್ವಲಾತ್ ಮಜ್ಲಿಸ್ಗೆ ತಮ್ಮ ಸಮಸ್ಯೆಗಳನ್ನು ಹೊತ್ತುಕೊಂಡು ಸಹಸ್ರಾರು ಜನರು ಇಲ್ಲಿ ಆಗಮಿಸುತ್ತಾರೆ. ಸ್ವಲಾತ್ ಮಜ್ಲಿಸ್ನಲ್ಲಿ ಭಾಗವಹಿಸಿ ಇಲ್ಲಿಯ ಮಹಾತ್ಮರನ್ನು ತವಸ್ಸುಲ್ ಮಾಡಿ ಸರ್ವಶಕ್ತನಾದ ಅಲ್ಲಾಹುವಿನಲ್ಲಿ ಮನಸ್ಫೂರ್ತಿಯಾಗಿ ತಮ್ಮ ಸಮಸ್ಯೆ ಹಾಗೂ ಕಷ್ಟ ಪರಿಹಾರಕ್ಕಾಗಿ ಕಣ್ಣೀರಿಟ್ಟು ಪ್ರಾರ್ಥಿಸಿದಾಗ ಇಲ್ಲಿ ಪರಿಹಾರ ಸಿಗದೆ ಹಿಂತಿರುಗಿದ ಉದಾಹರಣೆಯೇ ಇಲ್ಲ. ಅದೆಷ್ಟೋ ಆಪರೇಷನ್ಗಳು ಇಲ್ಲಿ ರಾತ್ರಿ ಬೆಳಗಾಗುವುದರ ಒಳಗೆ ಡಾಕ್ಟರ್ ಅಬೂಬಕ್ಕರ್ ವಲಿಯವರ ಕರಾಮತ್ತಿನಿಂದ ನಡೆದಿದೆ. ಅದೆಷ್ಟೋ ಹಣವನ್ನು ಹಾಸ್ಪಿಟಲ್ಗೆ ಹಾಕಿ ಕೊನೆಗೆ ನಿರಾಶರಾಗಿ ಇಲ್ಲಿಗೆ ಭೇಟಿ ಕೊಟ್ಟವರ ರೋಗಗಳು ಸಂಪೂರ್ಣವಾಗಿ ಗುಣವಾಗಿದೆ. ಹೌದು, ಅಲ್ಲಾಹನ ಇಷ್ಟದಾಸರೆಂದರೆ ಹಾಗೆಯೇ. ಅವರಿಗೆ ಅಲ್ಲಾಹು ವಿಶೇಷ ಶಕ್ತಿಯನ್ನು ನೀಡಿರುತ್ತಾನೆ. ನಾವಿಲ್ಲಿ ಬಂದು ಮನಬಿಚ್ಚಿ ಪ್ರಾರ್ಥಿಸಿದರೆ ಸಾಕು, ನಮ್ಮ ಸದುದ್ದೇಶಗಳು ಈಡೇರುವುದು ಖಚಿತ.
ಒಂದು ಕಾಲದಲ್ಲಿ ಇಲ್ಲಿಗೆ ಬರುವ ದಾರಿಯು ಬಹಳ ದುರ್ಗಮವಾಗಿತ್ತು. ಪುಚ್ಚಮಗರು, ಸಿದ್ದಕಟ್ಟೆ, ಸಂಗಬೆಟ್ಟು ಪರಿಸರದ ಜನರಿಗೆ ಬಹಳಷ್ಟು ಹತ್ತಿರದಲ್ಲಿ ಈ ದರ್ಗಾ ಇದ್ದರೂ ವಾಹನಗಳ ಮೂಲಕ ಬರುವುದಾದರೆ 10-15 ಕಿಲೋಮೀಟರ್ ದೂರ ಸುತ್ತು ಹಾಕಿ ಬರಬೇಕಾಗುತ್ತೆ. ಆದರೆ ಪುಚ್ಚಮಗರು, ಸಂಗಬೆಟ್ಟು ಪರಿಸರದ ಜನರಿಗೆ ಗುರುಪುರ ಹೊಳೆಯು ದಾಟಲು ಯಾವುದೇ ಸೇತುವೆ ಇಲ್ಲದ ಕಾರಣ ಮಳೆಗಾಲದಿಂದ ಜನವರಿ ತನಕ ಸುತ್ತು ಬಳಸಿ ಸಾಗುವುದು ಅನಿವಾರ್ಯವಾಗುತ್ತದೆ. ಪರಿಹಾರಕ್ಕಾಗಿ ಇಲ್ಲಿ ಬರುವವರಿಗೆ ಅಭಯ ಕೇಂದ್ರವಾಗಿ ಕಾಣುವ ಈ ದರ್ಗಾ ವಠಾರ ಇಂದಿಗೂ ಸಾವಿರಾರು ಜನರು ಸಂದರ್ಶಿಸಿ ತಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ತಾಣವಾಗಿದೆ. ಕರಾವಳಿ ಭಾಗದಲ್ಲಿ ಸಾನೂರು, ಎಲಿಯ ಇಂತಹ ದರ್ಗಾಗಳು ಸಲಾತ್ ಹಾಗೂ ಈ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಹಲವಾರು ಜನರ ಸಮಸ್ಯೆಗಳಿಗೆ ಪರಿಹಾರವಾದ ಕೇಂದ್ರಗಳಾಗಿವೆ ಇಂತಹ ದರ್ಗಾಗಳು. ಇಂತಹ ದರ್ಗಾಗಳಿಗೆ ಒಮ್ಮೆ ಸಂದರ್ಶನ ನೀಡಿ ಅಂತ ಹೇಳುತ್ತಾ ನಮ್ಮೆಲ್ಲ ರೋಗಗಳನ್ನು ಅಲ್ಲಾಹು ಗುಣಪಡಿಸಲಿ, ಅಲ್ಲಾಹು ಈ ವಲಿಯವರ ಬರ್ಕತ್ನಿಂದ ಉತ್ತಮ ಆರೋಗ್ಯ ನೀಡಿ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋಗೆ ವಿರಾಮ ಹೇಳುತ್ತಿದ್ದೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ಹೇಗಿದೆ ಅಂತ. ನಿಮಗೆ ಇಷ್ಟ ಆದರೆ ದಯವಿಟ್ಟು like ಮಾಡಿ, ಅದೇ ರೀತಿ ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಹೇಳುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. Thank you, bye bye.